ಒಂದು ಹೇಯ ಕೃತ್ಯಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇಂತಹ ಹೇಯ ಕೃತ್ಯವನ್ನು ನಾವು ಕೆರಳಿಸುವಂತಹ ಒಂದು ನೀಚ ಕೃತ್ಯಕ್ಕೆ ಇಳಿದಿದೆ. ಇದು ಬಹಳವಾಗಿ ನಾವೆಲ್ಲರೂ ಸಮಸ್ತ ಹಿಂದೂ ಬಾಂಧವರು ಇದರಲ್ಲಿ ಆಲೋಚನೆ ಮಾಡಬೇಕು. ನಾವು ಯಾಕೆ ಇನ್ನೂ ಒಟ್ಟಾಗಲಿಲ್ಲ, ಯಾಕೆ ಈ ರೀತಿಯ ಕೆಲಸಗಳನ್ನು ನಾವು
ಗಣೇಶೋತ್ಸವದ ವಿಸರ್ಜನಾ ಮೆರವಣಿಗೆ ಸಂದರ್ಭ ಮೆರವಣಿಗೆಗೆ ದಾಳಿಯನ್ನು ಮಾಡುವಂತದ್ದು, ನಮ್ಮ ಹಿಂದೂ ಬಂಧುಗಳ ಮೇಲೆ ಹಲ್ಲೆಯನ್ನ ಮಾಡುವಂತ ಒಂದು ಕಾರ್ಯ ನಡೆದಿದೆ. ಆ ಕೃತ್ಯವನ್ನ ವಿರೋಧಿಸಿ, ಆ ಕೃತ್ಯವನ್ನ ಖಂಡಿಸಿ ಇವತ್ತು ಸಾರ್ವಜನಿಕರಲ್ಲಿ ಪ್ರತಿಭಟನಾ ಸಭೆಯನ್ನ ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನಾ ಸಭೆಯಲ್ಲಿ ನಮ್ಮೊಂದಿಗೆ ಮಾತಾಡಲಿಕ್ಕಿರುವಂತವರು ಹಿಂದೂ ಮುಖಂಡರಾಗಿರುವಂತಹ ಶ್ರೀ ಮುರಳೀಕೃಷ್ಣ ಹಸಂತಡ್ಕ ಅವರಿಗೆ ಇದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ಸ್ವಾಗತಿಸ್ತಾ ಇದ್ದಾರೆ. ಹಾಗೆ ಹಿಂದೂ ಜಾಗರಣ ವೇದಿಕೆಯ ಜಿಲ್ಲಾ ಪ್ರಮುಖರಾಗಿರುವಂತಹ
ವಿಘ್ನೇಶ್ವರ ದೇವರನ್ನ ಮನಸಾರೆ ಧ್ಯಾನಿಸಿಕೊಂಡು ನಾವೆಲ್ಲರೂ ಆಚರಿಸಿಕೊಂಡು ಬರುವಂತಹ ಮಹಾಗಣಪತಿಯನ್ನ ಕೂಡ ಮನಸ್ಸಿನಲ್ಲಿ ಧ್ಯಾನಿಸಿಕೊಳ್ಳುತ್ತಾ ಹಿಂದೂ ಸಮಾಜದ ಒಳಿತಿಗಾಗಿ ಹಮ್ಮಿಕೊಳ್ಳುವಂತಹ ಸಂದರ್ಭದಲ್ಲಿ ಹಿಂದೂ ಸಮಾಜವನ್ನ ಹತ್ತಿಕ್ಕುವಂತಹ ಕೆಲಸಗಳು ಬೇರೆ ಬೇರೆ ಕಡೆಯಿಂದ ಆಗ್ತಾ ಇದೆ. ಮೊನ್ನೆ ತಾನೇ ಮಂಡ್ಯದ
बोलो भारत माता की, बोलो भारत माता की, बोलो भारत माता भगवान की, बोलो श्री रामचंद्र भगवान की। ಧಿಕ್ಕಾರ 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 ಗಳಿಗೆ ಧಿಕ್ಕಾರ ಧಿಕ್ಕಾರ. बोलो भारत माता की, बोलो भारत माता की जय, जय। बोलो श्री रामचंद्र भगवान की, हनुमान की, बोलो भारत माता की।
ಮಾಡಿ ಮುಂದಿನ ಈ ರೀತಿಯ ಅನಾಹುತಗಳಿಗೆ ಎಡೆ ಮಾಡಿಕೊಡಬಾರದು ಅಂತ ಹೇಳುವಂತ ಆಗ್ರಹವನ್ನ ಸರ್ಕಾರಕ್ಕೆ, ಇಲಾಖೆಗಳಿಗೆ ಮಾಡಿಕೊಂಡು, ಯಾರು ನಮ್ಮ ಸಹೋದರರು ನಾಗಮಂಡ್ಯದ ನಾಗಮಂಗಲದ ಸಹೋದರರಿದ್ದಾರ ಅವರ ಮೇಲೆ ಅನ್ಯಾಯವಾಗಿ ದಾಖಲಾಗಿರ್ತಕ್ಕಂಥ ಕೇಸನ್ನು ವಾಪಸ್ ಪಡೀರಿ. ಯಾರು ಜಿಹಾದಿಗಳಿದ್ದಾರ ಅವರನ್ನು ತಕ್ಷಣ ಮಟ್ಟ ಹಾಕುವಂತ ಕೆಲಸವನ್ನ ಮಾಡಿ ಅಂತ ಹೇಳುವಂತ ಆಗ್ರಹವನ್ನ ಮಾಡ್ತಾ, ಹಿಂದೂ ಸಮಾಜದ ನಂಬಿಕೆಗಳ ಮೇಲೆ, ಹಿಂದೂ ಸಮಾಜದ ಭಾವನೆಗಳ ಮೇಲೆ ಎಲ್ಲೂ ಚೆಲ್ಲಾಟ ಮಾಡುವಂತ ಕೆಲಸವನ್ನ ಮಾಡಿದ್ರೆ ಹಿಂದೂ ಸಮಾಜ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಕೊಡ್ತಿದೆ, ಕೊಡ್ಲಿಕ್ಕೆ ತಾಕತ್ತಿರ್ತಕ್ಕಂಥ ಸಮಾಜ ನಿರ್ಮಾಣ ಆಗ್ತಾ ಇದೆ ಜೋಕೆ ಅಂತ ಹೇಳುವಂತ ಮಾತುಗಳನ್ನ ಹೇಳ್ತಾ ನನ್ನ ಮಾತುಗಳಿಂದ ವಿರಾಮ.
ಇವತ್ತು ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಒಕ್ಕೂಟಗಳ ನಿನ್ನೆ ಮಂಡ್ಯದಲ್ಲಿ ನಡೆದಿರ್ತಕ್ಕಂಥ ಘಟನೆಯನ್ನ ಗಮನಿಸಿದಾಗ, ನಿನ್ನೆ ರಾತ್ರಿ ನಮ್ಮ ಅಲ್ಲಿಯ ಸಹೋದರರ ನಮ್ಮ ಮಿತ್ರರ ಜೊತೆ ಮಾತಾಡ್ತಾ ಇದ್ದಾಗ ಅಲ್ಲಿಯ ಕಾರ್ಯಕರ್ತರು ಹೇಳ್ತಾರೆ, ಇನ್ನೇನು ಗಣಪತಿಯನ್ನ ಪೆಂಡಾಲ್ನಿಂದ ಹೊರಗೆ ತಂದು ಸಾರ್ವಜನಿಕವಾಗಿ ಮೆರವಣಿಗೆ ಮಾಡಿಕೊಂಡು ಒಂದೂವರೆ ಕಿಲೋಮೀಟರ್ ಮುಂದೆ ಹೋಗ್ತಾರೆ. ಅಲ್ಲೊಂದು ಸರ್ಕಲ್ ಸಿಗತ್ತೆ. ಆ ಸರ್ಕಲ್ನ ಹತ್ರ ಏಕಾಏಕಿ ಮೆರವಣಿಗೆಯ ಮೇಲೆ ಕಲ್ಲು ತೂರಾಟ ನಡೆಯುತ್ತೆ. ದುರದೃಷ್ಟ ಅಂತ ಹೇಳಿದ್ರೆ ಯಾರ ಮೇಲೆ ಕಲ್ಲು ಆರಂಭದ ಕಲ್ಲು ಬಿದ್ದಿದೆ ಅಂತ ಕೇಳಿದ್ರೆ, ಇವತ್ತು ಯಾರು ಹಿಂದೂಗಳ ಮೇಲೆ ತ್ರೀ not seven case ಮಾಡಿ ಎ ಒನ್ ಇಂದ ಎ ಟ್ವೆಂಟಿ ತ್ರೀ ತನಕ, ಅಂದ್ರೆ ಅಟ್ಲೀಸ್ಟ್ ಟ್ವೆಂಟಿ ಒಂದರಿಂದ ಇಪ್ಪತ್ತ್ ಮೂರರ ತನಕ ಆರೋಪಿ ಅಂತ
ಹಿಂದೂಗಳನ್ನ ಹೆಸರಿಸಿದಾರ, ಅದೇ ಪೊಲೀಸರ ಮೇಲೆ ಆರಂಭದ ಕಲ್ಲು ಬಿದ್ದಿದೆ. ಎರಡನೇದು, ಹಿಂದೂ ಸಮಾಜ ಭಕ್ತ ಗಣೇಶನ ಭಕ್ತಾಭಿಮಾನಿಗಳು ನಡ್ಕೊಂಡು ಹೋಗ್ತಾ ಇದ್ದಾರೆ, ಮೆರವಣಿಗೆ ಮಾಡ್ತಾ ಇದ್ದಾರೆ. ಆ ಮೆರವಣಿಗೆ ಮೇಲೆ, ಭಕ್ತಾಭಿಮಾನಿಗಳ ಮೇಲೆ, ಶ್ರದ್ಧಾಳುಗಳ ಮೇಲೆ ಕಲ್ಲು ತೂರಾಟ ನಡೆದಿದೆ. ನಂತರ ಘಟನೆಯಲ್ಲಿ ಪೆಟ್ರೋಲ್ ಬಾಂಬ್ಗಳನ್ನು ರಸ್ತೆಗೆ ಎಸಿತಾರೆ, ಮೆರವಣಿಗೆ ಮೇಲೆ ಎಸಿತಾರೆ. ಇದೇ ಮಂಡ್ಯದ ನಾಗಮಂಗಲದಲ್ಲಿ. ಅಷ್ಟು ಮಾತ್ರಕ್ಕೆ ಸೀಮಿತ ಆಗಲಿಲ್ಲ, ನಿಲ್ಲಿಲ್ಲ. ಜಹಾದಿಗಳ ಷಡ್ಯಂತ್ರ ಅಲ್ಲಿಗೆ ನಿಲ್ಲಿಲ್ಲ. ಒಬ್ಬ ಹಿಂದೂ ಬಟ್ಟೆ ಅಂಗಡಿ ವ್ಯಾಪಾರಿ, ಅವ ಯಾವ ಬಿಜೆಪಿಯ, ಕಾಂಗ್ರೆಸ್, ಆರ್ ಎಸ್ ಎಸ್ ಅಂತ ನೋಡ್ಲಿಲ್ಲ. ಅವ ಒಬ್ಬ ಹಿಂದೂ ಅನ್ನುವ ಕಾರಣಕ್ಕೋಸ್ಕರ ಆ ಇಡೀ ಬಟ್ಟೆಯ ಮಳಿಗೆಗೆ ಬೆಂಕಿ ಹಾಕ್ತಾರೆ. ಸುಮಾರು ಒಂದು ಕೋಟಿಗಿಂತ ಹೆಚ್ಚಿನ ಬಟ್ಟೆ ಸಂಪೂರ್ಣ ಭಸ್ಮ ಆಗಿದೆ ಅಂತ ನಮ್ಮ ಕಾರ್ಯಕರ್ತರು ಹೇಳ್ತಾರೆ. ಅದೇ ಇದು ಎಲ್ಲ ಘಟನೆಗಳನ್ನ ಗಮನಿಸಿದಾಗ ಒಂದು ಗಣೇಶೋತ್ಸವದ ಮೆರವಣಿಗೆ ಸಂಭ್ರಮದಿಂದ, ವೈಭವದಿಂದ, ಭಕ್ತಿಯಿಂದ ನಡೀತಾ ಇದೆ ಅಂತ ಹೇಳಿದ್ರೆ ನೀವು ಅದರ ಮೇಲೇನೆ ಕಲ್ಲು ತೂರಾಟ, ಅದರ ಮೇಲೇನೆ ಪೆಟ್ರೋಲ್ ಬಾಂಬ್ ಎಸಿತೀರಿ ಅಂತ ಹೇಳಿದ್ರೆ ಹಿಂದೂ ಸಮಾಜ ಇನ್ನೂ ಸುಮ್ಮನೆ ಕೂತ್ಕೊಳ್ಬೇಕಾ? ಅನ್ಯಾಯ ಮಾಡಲಿಲ್ಲ, ನಾವು ಯಾರ ಮೇಲೆ ಆಕ್ರಮಣ ಮಾಡುವುದಿಲ್ಲ. ಆದ್ರೆ ಬಹಳ ಸಮ ಸಹಜವಾಗಿ ಎಲ್ಲ ಕಡೆಗಳಲ್ಲಿ ಬಹಳ ಸಂತೋಷದಿಂದ ಎಲ್ಲರೂ ಒಟ್ಟಾಗಿ ಆಚರಣೆಯನ್ನ ಮಾಡ್ತೀವಿ, ಹಬ್ಬವನ್ನು ಆಚರಣೆ ಮಾಡ್ತೀವಿ ಅಂತ ಹೇಳಿದ್ರೆ ಈ ರೀತಿಯ ಹಬ್ಬಗಳ ಮೇಲೆನೆ ಆಕ್ರಮಣ, ಈ ರೀತಿಯ ಹಬ್ಬಗಳ ಮೇಲೆ ಆಕ್ಷನ್ ಅಂತ ಹೇಳಿದ್ರೆ ಹಿಂದೂ ಸಮಾಜನೂ ಯೋಚನೆ ಮಾಡುತ್ತೆ. ಯಾವಾಗ ರಿಯಾಕ್ಷನ್ ಮಾಡಬೇಕು ಅಂತ ಯೋಚನೆ ಮಾಡುತ್ತೆ. ಹಿಂದೂ ಸಮಾಜ ರಿಯಾಕ್ಷನ್ ಮಾಡಬೇಕು ಅಂತ ಯೋಚನೆ ಮಾಡಿದ್ರೆ ಈ ರೀತಿಯ ಘಟನೆಗಳು ನಡೆಯಲಿಕ್ಕೆ ಸಾಧ್ಯ ಇಲ್ಲ ಅಂತ ನಮಗೂ ಗೊತ್ತಿದೆ. ಆದ್ರೆ ಈ ದೇಶ ನಮ್ಮದು, ನಮ್ಮ ದೇಶದ ಸಂವಿಧಾನವನ್ನ ಯೋಚನೆ ಮಾಡಿ ಆ ಬದ್ಧತೆಯನ್ನು ಇರಬೇಕಾಗಿರ್ತಕ್ಕಂಥ ಹಿಂದೂ ಸಮಾಜ ಅದನ್ನು ಮಾಡ್ಲಿಕ್ಕೂ ಗೊತ್ತಿದೆ, ಸಂವಿಧಾನದ ರಕ್ಷಣೆಯೂ ಗೊತ್ತಿದೆ. ಅದಕ್ಕೋಸ್ಕರ ಸುಮ್ಮನೆ ಕೂತಿದ್ದೀವಿ. ಆದ್ರೆ ಇವತ್ತು ಸರ್ಕಾರ ಇದಕ್ಕೆ ಕೆಲಸ ಮಾಡಬೇಕಿತ್ತು, ಸರ್ಕಾರ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ, ಸರಿಯಾಗಿರ್ತಕ್ಕಂಥ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕಿತ್ತು. ಯಾರು ಪೆಟ್ರೋಲ್ ಬಾಂಬ್ ಎಸೆದಿದ್ದಾರೆ, ಯಾರು ಈ ಮೆರವಣಿಗೆಯನ್ನು ಗಲಭೆ ಆರಂಭ ಮಾಡಲಿಕ್ಕೆ ಆರಂಭ ಕಾರಣೀಭೂತರಾಗಿದ್ದಾರೆ, ಅವರನ್ನು ಒತ್ತು ಒಳಗೆ ಹಾಕಬೇಕಿತ್ತು. ಅದು ಮಾತ್ರ, ಅದು ಬಿಟ್ಟು ಯಾರು ಹಿಂದೂಗಳ ಮೇಲೆನೆ ಕೇಸು ದಾಖಲು ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಮಾನ್ಯ ಪರಮೇಶ್ವರ್ಜಿ ಅವರಿಗೆ ನೆನಪು ಮಾಡ್ಲಿಕ್ಕೆ ಬಯಸ್ತಾ ಇದ್ದೀನಿ. ತುಮಕೂರಿನಲ್ಲಿ ನಾನು ಯಾವುದೇ ದೇಶಭಕ್ತಿಯ ವಿಚಾರಕ್ಕೋಸ್ಕರ ಭಾಷಣ ಮಾಡ್ಲಿಕ್ಕೆ ತುಮಕೂರಿಗೆ ಹೋಗ್ತೀನಿ ಅಂತ ಹೇಳಿದ್ರೆ ಅದೇ ತುಮಕೂರಿಗೆ ನಾನು ಹೋಗ್ಲಿಕ್ಕೆ ಬಿಡೋದಿಲ್ಲ. ತುಮಕೂರಿನ ಹೋಗುವಾಗ ರಸ್ತೆಯಲ್ಲಿ ಅಡ್ಡ ಹಾಕಿ ನಾಲ್ಕೈದು ಪೊಲೀಸ್ ಜೀಪ್ ಬಂದು ನಮ್ಮನ್ನು ಅಡ್ಡ ಹಾಕಿ ನಮ್ಮನ್ನ ಬಂಧನ ಮಾಡ್ತೀರಿ. ನಾನು ಯಾವುದೇ ದೇಶದ್ರೋಹಿ ಭಾಷಣ ಮಾಡ್ಲಿಕ್ಕೆ ಹೋಗುದಿಲ್ಲ, ದೇಶದ್ರೋಹಿ ಮೀಟಿಂಗ್ ಮಾಡ್ಲಿಕ್ಕೆ ಹೋಗುದಿಲ್ಲ. ದೇಶಭಕ್ತ ಕಾರ್ಯಕರ್ತರ ಸಂಘಟನೆ ಕೆಲಸಕ್ಕೋಸ್ಕರ ಹೋಗ್ತೀನಿ. ಆ ಸಂದರ್ಭದಲ್ಲಿ ನಮ್ಮನ್ನು ಬಂಧನ ಮಾಡುವಂತ ಕೆಲಸ ಮಾಡ್ತೀರಾ? ಅದೇ ಅದೇ ತುಮಕೂರಿನವರಾಗಿರ್ತಕ್ಕಂಥ ನೀವು ನಿಮ್ಮ ಸುತ್ತಮುತ್ತಲಿನ ಇರ್ತಕ್ಕಂಥ ಜಾಗಗಳಲ್ಲಿ ನಮ್ಮ ಹಿಂದೂಗಳ ಹಬ್ಬವನ್ನು ಆಚರಣೆ ಮಾಡಿದ್ರೆ ನಮ್ಮ ಮೇಲೆ ಕೇಸು ದಾಖಲು ಮಾಡ್ತೀರಿ ಅಂತ ಹೇಳಿದ್ರೆ, ಅದೇ ಮಂಡ್ಯದ ನಾಗಮಂಗಲದಲ್ಲಿ ಇರ್ತಕ್ಕಂಥ ಹಿಂದೂಗಳ ಮೇಲೆ ಭಕ್ತಿಯಿಂದ ಆಚರಣೆ ಮಾಡ್ತಿರ್ತಕ್ಕಂಥ ಕಾರ್ಯಕರ್ತರ ಮೇಲೆ ಇವತ್ತು ತ್ರೀ not seven ದಾಖಲು ಮಾಡಿದ್ದೀರಾ. ಆಗ್ರಹ ಮಾಡ್ತಾ ಇದೀವಿ ಇವತ್ತು ಸರ್ಕಾರಕ್ಕೆ, ಇಲಾಖೆಗಳಿಗೆ ಆಗ್ರಹ ಮಾಡ್ತಾ ಇದ್ದೀವಿ. ಯಾರು ಹಿಂದೂಗಳು, ಯಾರು ಆರೋಪಿ, ನಿಜವಾದ ಆರೋಪಿಗಳಲ್ಲ, ಅವರ ಮೇಲೆ ಇವತ್ತು ಕೇಸು ದಾಖಲು ಮಾಡಿದ್ದೀರಾ. ತಕ್ಷಣ ಅವರ ಮೇಲೆ ದಾಖಲು ಮಾಡಿರ್ತಕ್ಕಂಥ ಕೇಸನ್ನು ವಾಪಸ್ ಪಡಿಬೇಕು. ನಿಜವಾದ ಆರೋಪಿಗಳು ಯಾರಿದ್ದಾರೆ, ನಿಜವಾಗಿ ಈ ಜಹಾದಿ ಕೃತ್ಯವನ್ನ, ನಂಬಿಕೆಗಳ ಮೇಲೆ ವಿರೋಧವನ್ನ, ನಮ್ಮ ಆಚರಣೆಗಳ ಮೇಲೆ ದಬ್ಬಾಳಿಕೆಯನ್ನ ಮಾಡ್ತೀರಾ, ಅವರನ್ನ ತಕ್ಷಣ ಬಂಧನ ಮಾಡದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಗಲ್ಲಿ ಗಲ್ಲಿಗಳಲ್ಲಿ ನಮ್ಮ ಸಂಭ್ರಮದ ಆಚರಣೆಗಳು, ನಮ್ಮ ಸಾರ್ವಜನಿಕ ಗಣೇಶೋತ್ಸವಗಳು ನಡೆಯುತ್ತಾ, ಅದೇ ರೀತಿಯಲ್ಲಿ ಗಲ್ಲಿ ಗಲ್ಲಿಗಳಲ್ಲಿ ಈ ರೀತಿಯ ಪ್ರತಿಭಟನೆಗಳು, ಈ ರೀತಿಯ ಪ್ರತಿರೋಧಗಳು ನಡೆಯುತ್ತೆ ಅಂತ ಹೇಳುವಂತ ಎಚ್ಚರಿಕೆಯನ್ನ ಸರ್ಕಾರಕ್ಕೆ ಮತ್ತು ಇಲಾಖೆಗಳಿಗೆ ಕೊಡ್ತಾ ಇದ್ದೇನೆ. ಬಂಧುಗಳೇ, ಸರ್ಕಾರಕ್ಕೆ ಮತ್ತು ಇಲಾಖೆಗಳಿಗೆ ಕೊಡ್ತಾ ಇದ್ದೇನೆ. ಹಿಂದೂ ಸಮಾಜದ ಶಕ್ತಿ ಏನು ಅಂತ ತಿಳಿಬೇಕು ಅಂತ ನಿಮ್ಮ ಪ್ರಯತ್ನನ, ಇದು ನಮ್ಮ ಪ್ರಶ್ನೆ. ಎರಡನೇದು, ಅಲ್ಲಿ ನಡೆದಿರ್ತಕ್ಕಂಥ ಈ ಒಂದು ಘಟನೆಯಲ್ಲಿ ತಕ್ಷಣ ಸರ್ಕಾರದ ಇಲಾಖಾ ಅಧಿಕಾರಿಗಳು ಕೇಸನ್ನು ಹಾಕ್ತಾರೆ. ತ್ರೀ not seven ಕೊಲೆ ಯತ್ನ ಕೇಸು ದಾಖಲಾಗ್ತದೆ, ಬಹಳ ಸಂತೋಷ. ದುರದೃಷ್ಟ ಏನು ಅಂತ ಕೇಳಿದ್ರೆ, ಆ ದಾಖಲಾಗಿರ್ತಕ್ಕಂಥ ಕೇಸಿನಲ್ಲಿ ಆರೋಪಿ ಒಂದರಿಂದ ಹಿಡಿದು ಇಪ್ಪತ್ತ ಮೂರನೇ ಆರೋಪಿ ತನಕ ಹಿಂದುವೇ ಇರ್ತಾನೆ. ಏನು ದುರದೃಷ್ಟ ಅಂತ ಕೇಳಿದ್ರೆ, ಆರಂಭದಲ್ಲಿ ಕಲ್ಲು ತೂರಾಟ ಜಹಾದಿಗಳಿಂದ, ಅನ್ಯ ಮತೀಯರಿಂದ ತೂರಾಟ, ಅನ್ಯ ಮತೀಯರಿಂದ ಪೆಟ್ರೋಲ್ ಬಾಂಬ್ ಎಸೆತ, ಅನ್ಯ ಮತೀಯರು ಮೆರವಣಿಗೆ ಮೇಲೆ ದಾಂಧಲೆ, ದಬ್ಬಾಳಿಕೆ, ಇಷ್ಟೆಲ್ಲ ನಡೆದರೂ ಸಹ ಅದೇ ಹಿಂದೂಗಳ ಮೇಲೆ ಮತ್ತೆ ಕೇಸು ದಾಖಲು ಮಾಡುವಂತ ಕೆಲಸ ಇಪ್ಪತ್ಮೂರರ ನಂತರ ಅವರ ಹೆಸರು ಹಾಕಿದ್ದಾರೆ. ಬಂಧುಗಳೇ, ಇವತ್ತು ಸರ್ಕಾರಕ್ಕೂ ಸ್ಪಷ್ಟವಾಗಿರ್ತಕ್ಕಂಥ ಎಚ್ಚರಿಕೆಯನ್ನು ಕೊಡುವುದಕ್ಕೋಸ್ಕರ ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಹೆಸರಿನಲ್ಲಿ ಮಾಡ್ತಾ ಇದ್ದೀವಿ. ನೀವು ಇವತ್ತು ನಾಗಮಂಗಲದಲ್ಲಿ ತ್ರೀ not seven ಕೇಸನ್ನ ಹಾಕಿ ಗಣೇಶನ ಭಕ್ತಾದಿಗಳಿಗೆ, ಹಿಂದೂ ಧರ್ಮೀಯರಿಗೆ ಅನ್ಯಾಯ ಮಾಡಿದ್ದೀರಾ. ಇನ್ನು ಮುಂದೆಯೂ ಇದೇ ರೀತಿಯ ಘಟನೆಗಳು ರಾಜ್ಯದಲ್ಲಿ ಇವತ್ತು ನಡೀತಾ ಇರತಕ್ಕಂಥ ನಮ್ಮ ಗಮನಕ್ಕೆ ಬಂದಿದೆ. ಕೋಲಾರದಲ್ಲಿ ನಡೀತದೆ, ಹುಬ್ಬಳ್ಳಿಯಲ್ಲಿ ನಡೀತದೆ, ರಾಜ್ಯದ ಅನೇಕ ಕಡೆಗಳಲ್ಲಿ ಸಾರ್ವಜನಿಕ ಗಣೇಶೋತ್ಸವನ ಗಣೇಶೋತ್ಸವದ ಮೆರವಣಿಗೆ ಹೋಗಬೇಕಾದ್ರೆ ಈ ರೀತಿಯ ಕಲ್ಲು ತೂರಾಟಗಳು, ಈ ರೀತಿಯ ದಬ್ಬಾಳಿಕೆಗಳು, ಈ ರೀತಿಯ ಆಕ್ರಮಣಗಳು ನಡೀತದೆ ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ಮುಸಲ್ಮಾನರ ಹಬ್ಬವೂ ಬರುತ್ತೆ. ಅರೆ, ಯಾವುದೋ ಒಂದು ಹಬ್ಬದ ಆಚರಣೆಗೆ ನಮ್ಮ ಅಡ್ಡಿ ಇಲ್ಲ, ಆದ್ರೆ ಅವರ ಹಬ್ಬದ ಆಚರಣೆಗೆ ವಿರೋಧ ಮಾಡಬೇಕು ಅಂತ ಒಮ್ಮೆ ಹಿಂದೂ ಸಮಾಜ ಯೋಚನೆ ಮಾಡ್ತೆ ಅಂತ ಹೇಳಿದ್ರೆ ನಿಮ್ಮ ಹಬ್ಬವನ್ನ ಯಾವ ರೀತಿ ಆಚರಣೆ ಮಾಡಬೇಕು ಒಮ್ಮೆ ಯೋಚನೆ ಮಾಡಿ ನೋಡಿ. ಈ ದೇಶ ಜಾತ್ಯತೀತ ಕಾನೂನಿನ ರಾಷ್ಟ್ರ ಹೌದು, ನಾವು ಒಪ್ಕೊಳ್ತೀವಿ. ಆದ್ರೆ ಹಿಂದೂ ಸಮಾಜದ ಆಚರಣೆಗಳ ಅಡ್ಡಿ ಯಾವುದೇ ಉಲ್ಲೇಖ, ಯಾವುದೇ ಇತಿಹಾಸ ಇಲ್ಲ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ. ಒಂದು ಮುಸಲ್ಮಾನರ ಮೆರವಣಿಗೆಗೆ, ಒಂದು ಮಸೀದಿಯ ಕಾರ್ಯಕ್ರಮಕ್ಕೆ ಅಡ್ಡಿ ಮಾಡಿದಿರ್ತಕ್ಕಂಥ ಇತಿಹಾಸ ಉದಾಹರಣೆಗಳು ಈ ದೇಶದಲ್ಲಿ ಇಲ್ಲ. ಆದ್ರೆ ಹಿಂದೂಗಳ ಸಾರ್ವಜನಿಕವಾಗಿರ್ತಕ್ಕಂಥ ಆಚರಣೆಗೆ ವಿರೋಧ, ಹಿಂದೂ ಸಮಾಜದ ಶ್ರದ್ಧಾ ನಂಬಿಕೆಗೆ ವಿರೋಧ ಮಾಡ್ತೀರಾ ಅಂತ ಹೇಳಿದ್ರೆ ಸ್ಪಷ್ಟವಾಗಿ ಆ ಜಿಹಾದಿಗಳಿಗೆ ಯಾರು ಅವರ ಗುರುಗಳಿದ್ದಾರ, ಯಾರು ಅವರ ನಾಯಕರಿದ್ದಾರ, ಸ್ಪಷ್ಟವಾಗಿ ಬುದ್ಧಿ ಕಲಿಸಿ. ಇಲ್ಲ ಅಂತಿದ್ರೆ ನಮಗೂ ಗೊತ್ತಿದೆ, ಆ ಜಿಹಾದಿಗಳಿಗೆ ಇವತ್ತು ಕಟ್ಟಿ ಹಾಕುವಂತ ಕೆಲಸವನ್ನ ಇಲಾಖೆಗಳೇನಾದ್ರೂ ಮಾಡದೇ ಇದ್ರೆ, ಹಿಂದೂ ಸಮಾಜವನ್ನ ಕೆಣಕುವಂತ ಕುತಂತ್ರಿಗಳಿಗೆ, ಜಹಾದಿಗಳಿಗೆ, ಆ ಕುನ್ನಿಗಳಿಗೆ ಇವತ್ತು ಇಲಾಖೆ ಕಾನೂನಿನ ಮುಖಾಂತರ ಕ್ರಮವನ್ನು ತೆಗೆದುಕೊಳ್ಳದೇ ಇದ್ರೆ ನಮಗೂ ಗೊತ್ತಿದೆ, ಅಟ್ಟಾಡಿಸಿಕೊಂಡು ಹೊಡೆದು ಭಾರತ ರಾಷ್ಟ್ರದಿಂದ ಅವರನ್ನು ಹೊರಗಾಕುವಂತ ತಾಕತ್ತು ಇಡೀ ಹಿಂದೂ ಸಮಾಜಕ್ಕಿದೆ, ಇಡೀ ಹಿಂದೂ ಸಮಾಜಕ್ಕಿದೆ.